ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದಲ್ಲಿ ಶ್ರೀ ಈಶ್ವರಿ ಬ್ರಹ್ಮಕುಮಾರಿ ವತಿಯಿಂದ ಕೃಷ್ಣಾಷ್ಟಮಿ ಪ್ರಯುಕ್ತ ಮಕ್ಕಳಿಗೆ ಕೃಷ್ಣ ಮತ್ತು ರಾಧೆಯರ ವೇಷಭೂಷಣೆಯ ಸ್ಪರ್ಧೆಯನ್ನು ಹಮ್ಮಿಕೊಂಡಿರ್ತಾರೆ. ಆ ಒಂದು ಕಾರ್ಯಕ್ರಮವನ್ನು ನೋಡೋಣ ಬನ್ನಿ.
ಕುಮಾರೀಸ್ ಇವರಿಂದ ಗೋಕುಲಾಷ್ಟಮಿ ಪ್ರಯುಕ್ತ ಕೃಷ್ಣ ರಾಧೆಯರನ್ನ ನೋಡುವಂತಹ ಒಂದು ಸಂಭ್ರಮದ ಸಂಜೆಯನ್ನ ಆಯೋಜಿಸಿದ್ದಾರೆ. ಮೊದಲಿಗೆ ಇವರಿಗೆ ಆಭಾರಿಗಳಾಗಿರ್ತಾ ಇದ್ದೇವೆ. ಇಲ್ಲಿ ಕೃಷ್ಣ ರಾಧೆಯರು ನಮ್ಮ ಕಣ್ಮುಂದೆ ಕಾಣಿಸುವಂತಹ ಸಂಕೇತ ಅಷ್ಟೇ. ಅವರನ್ನ ಹೊರಗಣ್ಣುಗಳಿಂದ ನೋಡಿ ನಾವು ಹೇಗೆ ಸಂತೋಷ ಪಡ್ತೀವೋ ಹಾಗೆ ನಮ್ಮ ಒಳಗಣ್ಣುಗಳಿಂದ ನಮ್ಮೊಳಗಿರುವಂತಹ ಕೃಷ್ಣ ಪ್ರಜ್ಞೆಯನ್ನು ಜಾಗೃತಗೊಳಿಸಿಕೊಳ್ಳುವಂಥದ್ದು ಗೋಕುಲಾಷ್ಟಮಿಯ ವಿಶೇಷತೆ. ಯಾಕೆಂದ್ರೆ ನಮ್ಮೆಲ್ಲರ ಮನೆಗಳಲ್ಲಿ ಕೃಷ್ಣರೇ ಹುಟ್ಟಲಿ, ಕೃಷ್ಣರ ಜನನವೇ ಆಗಲಿ, ನಮ್ಮ ಮಕ್ಕಳೆಲ್ಲ ಕೃಷ್ಣನಂತೆಯೇ ಆಗಲಿ ಅನ್ನುವಂಥದ್ದು ಎಲ್ಲ ತಾಯಿ ತಂದೆಯರ ಕನಸು. ಇಂತಹ ಕನಸು ನನಸಾಗಬೇಕಾದರೆ ಸಮಾಜದಲ್ಲೂ ಸಹ ಅಂತಹದ್ದೇ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಅಂತಹ ವಾತಾವರಣ ನಮ್ಮ ಕುಟುಂಬದ ಪರಿಸರದಲ್ಲೂ ಆಗಬೇಕು. ಅದು ವೈಯಕ್ತಿಕವಾಗಿ ನಮ್ಮ ಮನಸ್ಸಿನಲ್ಲೂ ಸಹ ಅಂತಹದೇ ಮಾನಸಿಕತೆ ಬೆಳೀಬೇಕು. ಈ ಒಂದು ಕಾರಣಕ್ಕಾಗಿ ಪ್ರತಿ ಗೋಕುಲಾಷ್ಟಮಿಯ ಸಂದರ್ಭದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾವು ಕೃಷ್ಣನ ಒಂದು ರೂಪವನ್ನು ಕೊಟ್ಟು ಕಣ್ಣುಗಳಲ್ಲಿ ತುಂಬಿಕೊಂಡು ಅದೇ ಕೃಷ್ಣನ ಪ್ರಜ್ಞೆಯನ್ನ ಮನಸ್ಸಿನಲ್ಲಿ ತುಂಬಿಕೊಳ್ತಾ ನನ್ನೊಳಗೆ ಕೃಷ್ಣನಿದ್ದಾನೆ, ಈ ಬ್ರಹ್ಮಕುಮಾರಿಸಲ್ಲಿ ಹೇಳೋ ಹಾಗೆ ಪರಮಪಿತ ನಮ್ಮೊಳಗೆ ಇದ್ದಾನೆ ಅನ್ನುವಂತಹ ಒಂದು ಜಾಗೃತ ಪ್ರಜ್ಞೆಯನ್ನ ಮೂಡಿಸ್ಕೊಳ್ಳೋದೇನಿದೆ, ಇದು ಗೋಕುಲಾಷ್ಟಮಿಯ ವಿಶೇಷತೆ. ಹಾಗೆ ಈ ಒಂದು ಸಂದರ್ಭವನ್ನ ಎಲ್ಲ ಅಧ್ಯಾತ್ಮದ ಕೇಂದ್ರಗಳು ಸಹ ವಿಶೇಷವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಬ್ರಹ್ಮಕುಮಾರೀಸ್ ಕೂಡ. ಇವರು ಅತ್ಯಂತ ವಿಶೇಷ ಅಲ್ಲ, ರಾಧಾ ಕೃಷ್ಣರ ಪ್ರೇಮ ಬಂದು ಅಧ್ಯಾತ್ಮದ ನೆಲೆಯದ್ದು. ಇಲ್ಲಿ ರಾಧೆ ಮತ್ತು ಕೃಷ್ಣ ಬೇರೆ ಅಲ್ಲವೇ ಅಲ್ಲ. ಪರಬ್ರಹ್ಮ ಶಕ್ತಿಗೆ, ಪರಬ್ರಹ್ಮ ಸ್ವರೂಪಕ್ಕೊಂದು ಶಕ್ತಿ ಬೇಕು, ಅದು ಕ್ರಿಯಾಶೀಲವಾಗಲು ಒಂದು ಶಕ್ತಿ ಬೇಕು. ಅದು ರಾಧೆಯ ರೂಪದಲ್ಲಿ ನಮ್ಮ ಕಣ್ಮುಂದೆ ಕಾಣಿಸ್ಕೊಳ್ಳುತ್ತೆ. ಆ ಒಂದು ಶಕ್ತಿಯನ್ನು ಸಹ ನಮ್ಮೊಳಗೆ ಜಾಗೃತಗೊಳಿಸ್ಕೊಳ್ತಾ ಈ ಒಂದು ನಮ್ಮ ಬದುಕಿದೆಯಲ್ಲ, ಈ ಬದುಕಿಗೆ ಹೊಸತನವನ್ನ ಕೊಟ್ಕೊಳ್ಳುವಂಥದ್ದು, ಪ್ರತಿ ವರ್ಷವೂ ನಾವು ನವ ಚೇತನವನ್ನ ಮೂಡಿಸ್ಕೊಳ್ಳುವಂತಹ ಕೆಲಸ ಗೋಕುಲಾಷ್ಟಮಿಯ ಸಂದರ್ಭದಲ್ಲಿ ಆಗುತ್ತೆ.
ಕೃಷ್ಣ ದುಷ್ಟರನ್ನ ಶಿಕ್ಷಿಸ್ತಾ ಶಿಷ್ಟರನ್ನ ರಕ್ಷಿಸ್ತಾ ಹೋಗ್ತಾನೆ. ಹಾಗಾಗಿ ನಮ್ಮೊಳಗೆ, ನಮ್ಮ ಅಂತರಂಗದೊಳಗೊಂದು ಭದ್ರತೆಯ ಭಾವ ಬರುತ್ತೆ. ನಾವೇನಾದ್ರೂ ಕಷ್ಟದಲ್ಲಿದ್ರೆ ಖಂಡಿತವಾಗ್ಲೂ ಪರಮಾತ್ಮ ನಮ್ಮನ್ನು ರಕ್ಷಿಸ್ತಾನೆ ಅನ್ನುವಂತಹ ಭಾವ. ನಮಗೆ ಯಾರಾದ್ರೂ ದುಷ್ಟರಿಂದ ತೊಂದರೆ ಆಗ್ತಾ ಇದ್ರೆ ಪರಮಾತ್ಮ ಅವರನ್ನ ಶಿಕ್ಷಿಸಿ ನಮ್ಮನ್ನ ರಕ್ಷಿಸ್ತಾನೆ ಅನ್ನುವಂತಹ ಭಾವ. ಈ ಭಾವವನ್ನ ಪದೇ ಪದೇ ನೆನಪಿಸ್ಕೊಳ್ಳಲಿಕ್ಕಾಗಿ ನಾವು ಅನೇಕ ಹಬ್ಬಗಳ ಮೂಲಕ ಇಂತಹ ಒಂದು ಜಾಗೃತ ಪ್ರಜ್ಞೆಯಲ್ಲಿ ಪುನಃ ಪುನಃ ಮಿಂದು ಹೇಳ್ತಾ ಇರ್ತೇವೆ. ಇದು ಗೋಕುಲಾಷ್ಟಮಿಯ ವಿಶೇಷತೆಯಲ್ಲಿ ಇನ್ನೂ ಹಲವಾರು ವಿಶೇಷತೆಗಳಿದೆ. ಸಹ ವಿದ್ಯೆ ಅಲ್ಲ, ಆತ್ಮಜ್ಞಾನವನ್ನ ತಿಳಿಸುವಂತಹ, ಪರಮ ಸತ್ಯವನ್ನ ಹೇಳುವಂತಹ, ಪರಬ್ರಹ್ಮನನ್ನ ತಿಳಿಯುವಂತಹ ಜ್ಞಾನ ಏನಿದೆ ಅದು ಮಾತ್ರ ವಿದ್ಯೆ ಅನ್ನಿಸ್ಕೊಳ್ಳುತ್ತೆ. ಅದನ್ನು ಉಳಿದಂತೆ ವ್ಯಾವಹಾರಿಕ ಪ್ರಪಂಚಕ್ಕೆ ಬೇಕಾದಂತಹ ಯಾವುದೇ ವಿದ್ಯೆ ಇರಬಹುದು, ಯಾವುದೇ ಜ್ಞಾನ ಇರಬಹುದು, ಅದನ್ನ ಅಧ್ಯಾತ್ಮದಲ್ಲಿ ವಿದ್ಯೆ ಅಂತ ಕನ್ಸಿಡರ್ ಮಾಡೋದಿಲ್ಲ. ಹಾಗಾಗಿ ನಾವು ಆತ್ಮಜ್ಞಾನದ ವಿದ್ಯೆ ಏನಿದೆ ಅದನ್ನ ತಿಳಿಬೇಕಾದ್ರೆ ಅದು ಒಂದು ದಿನದಲ್ಲಿ ಆಗುವಂತಹ ಪ್ರಕ್ರಿಯೆ ಅಲ್ಲ. ಪ್ರತಿ ಕ್ಷಣವೂ ನಮ್ಮೊಳಗೆ ನಮ್ಮ ಸುಪ್ತ ಚೇತನವನ್ನ ಜಾಗೃತಿಗೊಳಿಸ್ಕೊಳ್ತಾ ಆತ್ಮಜ್ಞಾನವನ್ನ ಎಚ್ಚರದಿಂದ ಇಟ್ಕೊಳ್ಬೇಕು. ಇದರಿಂದ ಆಂತರ್ಯ ಸಂತೋಷದಿಂದ ತುಂಬೋದಲ್ಲದೆ ನಮ್ಮ ಮನಸ್ಸು ಯಾವಾಗ ಸಂತೋಷವಾಗುತ್ತೆ ಆಗ ನಮ್ಮ ಹೊರ ಪ್ರಪಂಚವೂ ಸಹ ಅಷ್ಟೇ ಸುಂದರವಾಗಿ ಕಾಣಿಸೋದಕ್ಕೆ ಪ್ರಾರಂಭ ಆಗುತ್ತೆ.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಹೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. Thank you very much.